ನಮಸ್ಕಾರ, suddi mrudanga ರೌಂಡಪ್ಗೆ ಸ್ವಾಗತ. ನಾನು HS Sudhindra Kumar. ರಾಜಕೀಯ ಗಿರಿಕಿ ವಿಶೇಷ ಕಾರ್ಯಕ್ರಮ. ಏನಿದು ರಾಜಕೀಯ ಗಿರಿಕಿ? ಚುನಾವಣೆಗೆ ಮುಂಚೆ ಒಂದಷ್ಟು ಗಿರಿಗಿಟ್ಲೆ ಟೈಪು ಗಿರಿಕಿ ಹೊಡೆದಂಥವರು ಅನೇಕರು. ಚುನಾವಣೆ ಆದ ಮೇಲೆ ಒಂದು ರೀತಿಯ ಗಿರಿಕಿ ಆರಂಭವಾಗಿದೆ. ಲೋಕಸಭಾ ಕ್ಷೇತ್ರಕ್ಕೆ ನಡೆದಂತಹ ಬೆಂಗಳೂರು ಉತ್ತರ ಕ್ಷೇತ್ರದ ಮೊದಲ ಹಂತದ ಚುನಾವಣೆ ಮುಕ್ತಾಯವಾಗಿದೆ. ಅದಾದ ಮೇಲೆ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಮಾತುಕತೆಗಳು ನಡೀಲಿಕ್ಕೆ ಶುರುವಾಗಿದೆ. ಅದರಲ್ಲೂ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೇನೆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅಂತ ಬಂದಾಕ್ಷಣ ಎಲ್ಲರ ಕಣ್ಣು ಇರುವುದು ಯಶವಂತಪುರ ಕ್ಷೇತ್ರದ ಮೇಲೆ ಅಂತ ಸಹಜ. ಯಾಕೆ ಅಂತ ಅನೇಕ ಬಾರಿ ಹೇಳಿದ್ದೇವೆ, ಮತ್ತೆ ಪುನರಾವರ್ತನೆ ಅಗತ್ಯತೆ ಇಲ್ಲ. BJPಯ ಸಿಂಬಲ್ ಮೇಲೆ ಗೆದ್ದಂಥ ಎಸ್.ಟಿ. ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ ಅಭ್ಯರ್ಥಿನ ಬೆಂಬಲಿಸಿದಂಥದ್ದು, BJP ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರನ್ನ ಗೋಬ್ಯಾಕ್ ಅಂತೇಳಿ ಭಾಷಣವನ್ನು ಮಾಡಿದಂಥವ್ರು ಅಂತೇಳಿ ಅಂತ. ಹಾಗಾಗಿ ಎಲ್ಲರ ಗಮನ, ಎಲ್ಲರ ಚಿತ್ತ ಯಶವಂತಪುರದತ್ತ ಪ್ರತಿ ಬಾರಿ ಹೇಳ್ತಾ ಇದ್ದೇವೆ. ಸರಿ, ಅದೇನು ರಾಜಕೀಯದ ಗಿರಿಕಿ ಯಶವಂತಪುರ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತೇಳಿ ಅಂತ. ಚುನಾವಣೆಗೆ ಮುನ್ನ, ಚುನಾವಣೆ ನಂತರ, ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಆಗಿದೆ, ಆಗಿರಬಹುದಾದ ಒಂದಷ್ಟು ಚರ್ಚೆಗಳನ್ನು ನಿಮ್ಮ ಗಮನಕ್ಕೆ ತರತಕ್ಕಂತಹ ಪ್ರಯತ್ನವೇ ಈ round up. S T. Somashekar what next, ಇದು ಚರ್ಚೆ ಆಗ್ತಾ ಇದೆ. ಯಾಕೆ ಅಂತಂದರೆ ಸೋಮಶೇಖರ್ ಅವರು BJPಗೆ ಸೇರಿ ಸಚಿವರಾಗಿ ಎಲ್ಲ ಕೆಲಸಗಳನ್ನು ಮಾಡಾದ ಮೇಲೆ ಮತ್ತೆ BJPನ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿ ಕೆಲವು ದಿವಸಗಳ ಕಾಲ BJP ಒಳಗಿದ್ದು ಆಮೇಲೆ ಏಕಾಏಕಿಯಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಕ್ಕೆ ಆರಂಭವನ್ನು ಮಾಡಿದ್ರು. MLC ಚುನಾವಣೆಯೊಳಗೆ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಪುಟ್ಟಣ್ಣ ಅವರನ್ನು ನೇರವಾಗಿ ಬೆಂಬಲಿಸಿದ್ರು. ಲೋಕಸಭಾ ಚುನಾವಣೆಗೆ ಶೋಭಾ ಕರಂದ್ಲಾಜೆಯ ವಿರುದ್ಧ ವಾಕ್ಸಮರವನ್ನು ನಡೆಸಿದ್ರು. ಲೋಕಸಭೆಯ ಚುನಾವಣೆಯ ಫಲಿತಾಂಶ ಜೂನ್ 4ನೇ ತಾರೀಕು ಬರುತ್ತೆ. ಅದಾದ ಮೇಲೆ ಸೋಮಶೇಖರ್ ಏನು ಮಾಡ್ತಾರೆ ಹಾಗಾದರೆ? ಯಾಕೆ ಪ್ರಶ್ನೆ ಬರ್ತಾ ಇದೆ ಅಂತ ಹೇಳಿದ್ರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದೊಳಗೆ ಬಂಡಾಯ ಅಭ್ಯರ್ಥಿಯಾಗಿ ನಿಂತಹ KS ಈಶ್ವರಪ್ಪನವರನ್ನು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಲಾಗಿದೆ. ಅವಳು ನನ್ನ ಬಂಡಾಯ ಅಭ್ಯರ್ಥಿಯಲ್ಲ, ನನ್ನ ಪಕ್ಷೇತರ ಅಭ್ಯರ್ಥಿ ಅಂತೇಳಿ ನರೇಂದ್ರ ಮೋದಿಯವರ ಭಾವಚಿತ್ರವನ್ನು ಹಾಕಿಕೊಂಡೇ ಪ್ರಚಾರವನ್ನು ನಡೆಸಿದ್ದಾರೆ. ಇರಲಿ, ಶಿಸ್ತು ಕ್ರಮವನ್ನು ವಿಜಯೇಂದ್ರರವರು ತೆಗೆದುಕೊಂಡಿದ್ದಾರೆ. ಆ ಶಿಸ್ತು ಕ್ರಮ ಯಶವಂತಪುರ ಕ್ಷೇತ್ರಕ್ಕೆ ಅನ್ವಯವಾಗಲ್ವಾ ಅಥವಾ ಶಿವರಾಮ್ ಹೆಬ್ಬಾರ್ ಅವರಿಗೆ ಅನ್ವಯ ಆಗಲ್ವಾ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಆದರೆ ಅವ್ರು ಹೇಳುವಂಥ ಮಾತುಗಳು ಬೇರೆ. ಸೋಮಶೇಖರ್ ಆಗಲಿ ಅಥವಾ ಅವ್ರನ್ನಾಗಲಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿಬಿಟ್ರೆ ಅವರು ಆನಂದವಾಗಿ ಇದ್ದು ಬಿಡ್ತಾರೆ. ಪಕ್ಷದಲ್ಲೇ ಇರುವ ರೀತಿ ಒಳಗೆ ಇಟ್ಟುಕೊಂಡು ಅವರೇ ಅನುಭವಿಸಬೇಕು, ಹಾಗಾಗಿ ನಾವು ಅವ್ರಿಗೆ ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂಥದ್ದು ನಡೀತಾ ಇದೆ. ಆದರೆ ಸೋಮಶೇಖರ್ ಏನು ಮಾಡ್ತಾರೆ? ಯಾಕೆ ಅಂತಂದರೆ ನಿನ್ನೆ ಮೊನ್ನೆ ನವದೆಹಲಿಯ ಭೇಟಿ ಸೋಮಶೇಖರ್ ಅವರು ಮಾಡಿದ್ದಾರೆ. ನವದೆಹಲಿಯಲ್ಲಿ ಯಾರನ್ನು ಭೇಟಿಯಾದರು, ಯಾಕೆ ಭೇಟಿಯಾದರು, ನವದೆಹಲಿಗೆ ಹೋದ ಉದ್ದೇಶಗಳೇನು ಅನ್ನುವಂಥದ್ದು ಸಾಕಷ್ಟು ಚರ್ಚೆ ನಡೀತಾ ಇದೆ. ಲೋಕಸಭೆಯ ಫಲಿತಾಂಶದ ನಂತರೊಳಗೆ ಏನಾದರೂ ಇವರು ರಾಜೀನಾಮೆಯನ್ನು ಕೊಡ್ತಾರಾ?
ಕೊಟ್ಟು ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗ್ತಾರಾ ಅಂತ ಒಂದು ಕಡೆಗಾದರೆ, ಇನ್ನೊಂದು ಕಡೆಗೆ ಶತಾಯ ಗತಾಯ ತಿಪ್ಪರ್ಲಾಗ ಹಾಕಿದ್ರು, ಯಾರ ಮೇಲೆ ಆಣೆ ಮಾಡಿದ್ರು ಸೋಮಶೇಖರ್ ರಾಜೀನಾಮೆ ಕೊಡುವುದಿಲ್ಲ. ಮತ್ತೆ ಯಶವಂತಪುರ ಕ್ಷೇತ್ರದಲ್ಲಿ ಉಪಚುನಾವಣೆಯನ್ನು ಎದುರಿಸುವುದಿಲ್ಲ, ಹೆದರಿಸುವುದೂ ಇಲ್ಲ. ಹೀಗೆಯೇ ತಳ್ಳಿಕೊಂಡು 5 ವರ್ಷ ಹೋಗಲಾಗುತ್ತದೆ. BJPಗೆ ತಾಕತ್ತಿದ್ರೆ ಉಚ್ಚಾಟನೆ ಮಾಡಬೇಕು, ಇಲ್ಲದೆ ಹೋದರೆ ಸೋಮಶೇಖರ್ ಇದೇ ವಾಕ್ಸಮರವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತೇಳಿ. ಆದರೂ ಎಲ್ಲೋ ಒಂದು ಕಡೆಗೆ STS what next, ಇದು ಸರಿನಾ, ಇದು ಸರಿಯಲ್ಲ, ಇದು ತಪ್ಪು, ಇದು ಮಾಡಬಾರ್ದು, ಹೀಗೆ ಚರ್ಚೆಗಳು ನಡೀತಾ ಇದೆ. ನೀವು ಚರ್ಚೆ ಮಾಡ್ತಾ ಇದ್ದೀರಿ, ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಇದಕ್ಕೆ ಸೋಮಶೇಖರ್ ಅವರೇ ಉತ್ತರ ಕೊಡಬೇಕು, what next ಅಂತ. ಇನ್ನೊಂದು, ಇತ್ತೀಚಿನ ಚುನಾವಣೆಯಲ್ಲಿ ಗಮನಿಸಿದಾಗ ಸೋಮಶೇಖರ್ ಅವರ ಬಲಗೈ ಬಂಟ್ರು ಅನ್ನುವಂಥದ್ದಿದ್ದಂಥ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ರಾಜಣ್ಣ, ಅದೇ ರೀತಿ ಕೊಡಿಗೆಹಳ್ಳಿಯ ನಂಜುಂಡೇಶು, ಅಂಜನಮೂರ್ತಿ, ರಘು ಇವರೆಲ್ಲರೂ ಸೋಮಶೇಖರ್ ಅವರ ಅತ್ಯಾಪ್ತರ ಅಗ್ರಗಣ್ಯ ಸ್ಥಾನದಲ್ಲಿ ಇದ್ದಂಥವರು. ಅವ್ರು ಕೂಡ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಸೋಮಶೇಖರ್ ಅವರಿಗಾಗಲಿ ಚುನಾವಣೆಯ ಪ್ರಚಾರವಂದರೆ ಈ ಲೋಕಸಭೆಯೊಳಗೆ ಮಾಡಲಿಲ್ಲ. ನೇರವಾಗಿ ಭಾರತೀಯ ಜನತಾ ಪಕ್ಷದ ಪ್ರಚಾರವನ್ನು ಕೈಗೊಂಡರು. ರಾಜಣ್ಣ ಅವರು ಯಶವಂತಪುರ ಕ್ಷೇತ್ರದೊಳಗೆ ಪ್ರಚಾರವನ್ನು ಮಾಡಲಿಲ್ಲ, ಆದರೆ ಕಾಂಗ್ರೆಸ್ ಪರವಾಗಿ ನಿಂತುಕೊಳ್ಳಿಲ್ಲ. ಕಾಂಗ್ರೆಸ್ಗೆ ಸೇರಿಕೊಂಡ್ರು, ಕಾಂಗ್ರೆಸ್ ಪರವಾಗಿ ನಿಂತುಕೊಳ್ಳಿಲ್ಲ. ಭಾರತೀಯ ಜನತಾ ಪಕ್ಷದೊಳಗೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿದ್ದಂತಹ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ರಾಜಣ್ಣ ಅವರು ಕಾಂಗ್ರೆಸ್ ಸೇರ್ಪಡೆಯಾದರೂ ಕೂಡ ಕಾಂಗ್ರೆಸ್ಗೆ ಕೆಲಸವನ್ನು ಮಾಡಲಿಲ್ಲ. ಅದೇ ಶಿರಾ, ಚಿತ್ರದುರ್ಗ, ಹಿರಿಯೂರು ಭಾಗದೊಳಗೆ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿ ಕೆಲಸವನ್ನು ಮಾಡಿದ್ದಾರೆ. ಇದು ಹೇಗಿದು? ಕ್ಷೇತ್ರದೊಳಗೆ ಕಾಂಗ್ರೆಸ್ಗೆ ಏನೋ ಕೆಲಸ ಮಾಡ್ದಲೇ, BJPಗೂ ಕೆಲಸ ಮಾಡ್ದಲೇ ಬೇರೆ ಭಾಗದಲ್ಲಿ BJPಗೆ ಕೆಲಸ ಮಾಡಿದ್ದರ ಉದ್ದೇಶಗಳು ಏನು ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇದೆ. ಆದರೆ ಕಾಡುಗೊಲ್ಲರ ರಾಜ್ಯ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣನವರು ಮುಂದೆ ಯಶವಂತಪುರ ಕ್ಷೇತ್ರ ಹೇರೋಹಳ್ಳಿಯೊಳಗೆ ಕಾಲಿಡದೆ ಹಿರಿಯೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಇಚ್ಛಿಸಿರುವುದರ ಹಿನ್ನೆಲೆ ಒಳಗೆ ಕಾಡುಗೊಲ್ಲರೆಲ್ಲರೂ ಕೂಡ BJPಯನ್ನು ಬೆಂಬಲಿಸಿರುವ ಹಿನ್ನೆಲೆ ನಿರ್ಣಯದ ಆಧಾರದ ಮೇಲೆ ಇವರು BJPಗೆ ಕೆಲಸವನ್ನು ಮಾಡಿದ್ರು, ಇಲ್ಲಿ ಕೆಲಸ ಮಾಡಲಿಲ್ಲ. ಹಾಗಾದರೆ ಸೋಮಶೇಖರ್ ಅವರ ಜೊತೆಯೊಳಗಿದ್ದು ಅದು ಇದು ಇದು ಅದು ಅದು ಇದು ಎಲ್ಲವನ್ನು ಮಾಡಿದ್ದು ಏನಾಯಿತು ಗೊತ್ತಿಲ್ಲ. ಅದಕ್ಕೆ ಸೋಮಶೇಖರ್ ಅವರು ಹೇಳಬೇಕು, ಇಲ್ಲ ರಾಜಣ್ಣ ಹೇಳಬೇಕು, ಇಲ್ಲ ಅವರ ಅನುಯಾಯಿಗಳು ಹೇಳಬೇಕು. ಮುಂದಿನ ಚುನಾವಣೆ ಏನಾಗುತ್ತೆ ನೋಡೋಣ. ಒಟ್ಟಿನಲ್ಲಿ ನಾನು ಅನೇಕ ಬಾರಿ ಹೇಳ್ತಾ ಇರ್ತಾನೆ, ರಾಜಕೀಯದೊಳಗೆ ಯಾರಿಗೆ ಯಾರೂ ಶತ್ರು ಅಲ್ಲ, ಯಾರಿಗೆ ಯಾರೂ ಮಿತ್ರ ಅಲ್ಲ, ಶತ್ರುವಿನ ಮಿತ್ರ ಪರಮ ಮಿತ್ರ ಅನ್ನುವ ಗಾದೆಯಲ್ಲಿ ಬಹುಶಃ ಸತ್ಯ ಆಗ್ತಿರ್ಬೋದು. ರಾಜಣ್ಣ ಯಾಕೆ ಕೈ ಕೊಟ್ಟರೋ ಗೊತ್ತಿಲ್ಲ, ನಂಜುಂಡೇಶಿ ಯಾಕೆ ಅವ್ರ ಜೊತೆ ಹೋಗ್ಲಿಲ್ವೋ ಗೊತ್ತಿಲ್ಲ, ಅಂಜನ್ನು ರಘು ಏನು ಮಾಡಿದ್ರೋ ಗೊತ್ತಿಲ್ಲ. ಗ್ರಾಮಾಂತರದಲ್ಲಿ ಇದೇ ಸ್ಥಿತಿ ಇದೆ. ಅನೇಕರು BJPಯನ್ನು ಬೆಂಬಲಿಸಿರ್ತಕ್ಕಂಥದ್ದು ಒಂದು ಕಡೆಗೆ.
ಇನ್ನು ಶೋಭಾ ಕರಂದ್ಲಾಜೆ ವರ್ಸಸ್ ಎಸ್.ಟಿ. ಸೋಮಶೇಖರ್ ಅವರ ವಾಕ್ಸಮರಗಳು ಸಾಕಷ್ಟು ಪ್ರಮಾಣದಲ್ಲಿ ನಡೀತಾನೇ ಇತ್ತು, ನಡೀತಾನೇ ಇತ್ತು. ಏನಾಗಿದೆ ಎತ್ತಾಗಿದೆ ಅನ್ನೋರ ಮಧ್ಯೊಳಗೆ ಒಂದಷ್ಟು ಜನ ಲಿಂಗಾಯತರು ಕೋಪಗೊಂಡಿದ್ದಾರೆ. ನೇರವಾಗಿ ಶೋಭಾ ಕರಂದ್ಲಾಜೆ ಅವರನ್ನ ಬೆಂಬಲಿಸಲಿಕ್ಕೆ ಬರಲಿಲ್ಲ, ನನಗೆ ಟಿಕೆಟ್ ಅಂತಿದ್ದಂಥ ಮರಿಸ್ವಾಮಿಯವರು ಎಲ್ಲಿ ನಾಪತ್ತೆಯಾದರೋ ಗೊತ್ತಿಲ್ಲ, ಶೋಭಮ್ಮಂಗೆ ಜೈ ಜೈ ಅಂತಿದ್ದಂಥ ಆರಂಭಿಕ ಹಂತದೊಳಗೆ ಜೈ ಅಂದಂತಹ ವಿಜಯೇಂದ್ರರವರ ಆಸ್ಥಾನದೊಳಗೆ ಇರುವಂತಹ ಎಂ ರುದ್ರೇಶ್, ರಾಜ್ಯ ಘಟಕದೊಳಗೆ ರೈತ ಮೋರ್ಚಾದ ಉಪಾಧ್ಯಕ್ಷರು ಕೂಡ ಹೌದು. ಎಂ ರುದ್ರೇಶ್ರವರು ಯಶವಂತಪುರ ಕ್ಷೇತ್ರಕ್ಕೆ ತಲೆಯಿಟ್ಟು ಮಲಗಲಿಲ್ಲ. ಬೆಂಗಳೂರು ಗ್ರಾಮಾಂತರ ಒಂದಿಷ್ಟು ಕೆಲಸವನ್ನು ಮಾಡಿದ್ರು, ಮಾಗಡಿ ಎಲ್ಲ ಕಡೆಗೆ ಹೋಗಿ ಭಾಷಣಗಳನ್ನು ಮಾಡಿದ್ರು. ಯಶವಂತಪುರಕ್ಕೆ ಯಾಕೆ ಕಾಲಿಡಲಿಲ್ಲ? ಮರಿಸ್ವಾಮಿ ಅವ್ರಿಗೆ ಬರಲೇ ಇಲ್ಲ. ಹಾಗೆ ಎಲ್ಲೋ ಒಂದು ಕಡೆ ಲಿಂಗಾಯತರು ಮುನಿಸಿಕೊಂಡರೂ ಕೂಡ ನಮ್ಮ ಮತಗಳು BJPಗೆ ಹಾಕೋಣ, ಬೇಕಾದರೆ ಬೇಕು, ಬೇಡದ್ರೆ ಬೇಡ ಅನ್ನುವ ಸ್ಥಿತಿಯ ನಿರ್ಮಾಣವನ್ನು ಮಾಡಿಕೊಂಡು ಲಿಂಗಾಯತರು ಕೋಪ ಇನ್ನು ಮನಸ್ಸಿನೊಳಗೆ ಇದೆ, ಆದರೆ ಮತ ಮಾತ್ರ BJPಗೆ ಹೋಗಿದೆ ಎನ್ನುವಂಥ ಮಾತುಗಳು ಕೇಳಿಬರ್ತದೆ. ಅದು ಎಷ್ಟರ ಮಟ್ಟಿಗೆ ಏನು ಅನ್ನುವಂಥದ್ದು ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಗೊತ್ತಾಗತ್ತೆ. ಇದೆಲ್ಲವೂ ಒಂದು ಹಂತದೊಳಗಾದರೆ ನಾವು ನಿನ್ನೆ ಒಂದು ವರದಿಯನ್ನು ಕೂಡ ಮಾಡಿದ್ವಿ. ಯಶವಂತಪುರ ನಗರ ಮಂಡಲದ ಕಚೇರಿ ಹೊಯ್ಸಳ ವೃತ್ತದೊಳಗೆ ಏನಿತ್ತು, ಅಂತ್ಯೋದಯ ಭವನ ಖಾಲಿಯಾಗ್ತಾ ಇದೆ ಅಂತ. ಅಂತ್ಯೋದಯ ಭವನ ಖಾಲಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶನೆಲ್ಲವನ್ನು ಕೂಡ ಹೇಳಲಾಗಿತ್ತು. ಅದು ಬಾಡಿಗೆ ಕಟ್ಟಡದೊಳಗಿದ್ದಂಥದ್ದು ಖಾಲಿ ಆಗ್ತಾ ಇದೆ ಅಂಥೇಳಿ ಅಂತ. ಅನೇಕರು ಅಂತ್ಯೋದಯ ಭವನ ಖಾಲಿಯಾಗಿದೆ ಅಂದಾಕ್ಷಣ ಅತ್ಯಂತ ಖುಷಿ ಪಡ್ತಿರ್ತಕ್ಕಂಥವ್ರು ಕೆಲವೊಬ್ಬರು, ಏನೋ ಆಗೋಗ್ಬಿಡ್ತೇನೋ ಅಂಥೇಳಿ ಅಂತ. ಒಂದನ್ನು ಗಮನ, ಅದು ಯಾರೇ ರಾಜಕಾರಣಿ ಇರಲಿ, ಯಾರೇ ಆಗಿರ್ಬೋದು, ಒಂದು ಆಲೋಚನೆಯನ್ನು ಮಾಡಬೇಕು. ಯಶವಂತಪುರ ಕ್ಷೇತ್ರದೊಳಗೆ ಯಾವುದೇ ಪಕ್ಷಗಳ ಕಚೇರಿಗಳು ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸಿಲ್ಲ, ನಿರ್ವಹಿಸ್ತಾ ಇಲ್ಲ. ಈಗಲೂ ಕೂಡ ಕಚೇರಿಗಳು ಇಲ್ಲ. ಆದರೆ ಭಾರತೀಯ ಜನತಾ ಪಕ್ಷದ ನಗರ ಮಂಡಲದ ಕಚೇರಿಯನ್ನು ಅನಿಲ್ ಚಳಿಗೇರಿಯವರ ಅಧ್ಯಕ್ಷತೆಯೊಳಗೆ ಮಾಡಿದ್ದಷ್ಟೇ ಅಲ್ಲದೊಳಗೆ ಅದಕ್ಕೆ ಒಂದು ರಾಷ್ಟ್ರೀಯತೆಯ ಒಂದು ಏನು ಚಿತ್ರಣವನ್ನು ಕೊಟ್ಟರು. ಭಾವೈಕ್ಯತೆಯ ಚಿತ್ರಣ ಆಗ್ಬೋದು, ಅಥವಾ ರಾಷ್ಟ್ರೀಯತೆಯ ಚಿತ್ರಣ ಆಗ್ಬೋದು, ಅಥವಾ ಪಕ್ಷ ನಡೆದು ಬಂದ ದಾರಿ ಆಗಬಹುದು. ನಿಜಕ್ಕೂ ಕೂಡ ಮಂಗಳೂರಿನ BJP ಕಚೇರಿಯನ್ನು ಹೊರತುಪಡಿಸಿದರೆ ಎರಡನೇ ಈ ರೀತಿ ಕಚೇರಿ ಇರುವಂಥದ್ದು ಯಶವಂತಪುರ ನಗರ ಮಂಡಲದ ಕಚೇರಿ ಅನ್ನುವಂಥ ಕೀರ್ತಿಗೆ ಪಾತ್ರರಾಗುವ ರೀತಿಯೊಳಗೆ ಮಾಡಿದ್ರು. ಅದು ಒಬ್ಬೊಬ್ಬರು ಅಧ್ಯಕ್ಷರಾದಾಗ ಒಂದೊಂದು ಕ್ರಿಯಾಶೀಲತೆ ಇರುತ್ತೆ. ಅನಿಲ್ ಚಳಿಗೇರಿ ಅವ್ರನ್ನ ಎಲ್ಲರೂ ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಂಥದ್ದು. ಅದರ ಸಂಘಟನಾತ್ಮಕ ದೃಷ್ಟಿಕೋನದಿಂದ ಕೆಲವೊಬ್ಬರು ವಿರೋಧ ವ್ಯಕ್ತಪಡಿಸಿರಬಹುದು. ಆದರೆ ಇಂತಹ ಕಚೇರಿ ಎಲ್ಲೂ ಇರಲಿಲ್ಲ ಅನ್ನುವಂಥ ಕೀರ್ತಿಯನ್ನು ತಂದಂಥದ್ದು, ಈ ರೀತಿ ಕಚೇರಿ ಮುಂದೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅನ್ನುವಷ್ಟರ ಮಟ್ಟಿಗೆ ತಂದಂಥದ್ದನ್ನು ಕೂಡ ಎಲ್ಲರೂ ಒಪ್ಕೊಳ್ಳಬೇಕಾಗತ್ತೆ. ಬೇರೆ ಪಕ್ಷದವ್ರ ಕಚೇರಿಯೇ ಇಲ್ಲ, ಇವ್ರು ಕಚೇರಿ ಖಾಲಿ ಮಾಡ್ತಾ ಇದ್ದಾರೆ ಅಂತೇಳಿ ಒಳ್ಳೆ ಮಂಡಿಗೆ ತಿಂದೋರ ಹಾಗೆ ಖುಷಿ ಪಡೋದು ಎಷ್ಟರ ಮಟ್ಟಿಗೆ ಸರಿಯೋ ನನಗೆ ಗೊತ್ತಿಲ್ಲ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅಂತ್ಯೋದಯ ಭವನ ಅಂತ್ಯ ಆಗೋಗ್ಬಿಡ್ತು, ಅಂತ್ಯ ಆಗೋಗ್ಬಿಡ್ತು ಅಂತ ಮಾತನಾಡುವಂಥವರಿಗೆ ಒಂದು ಮಾತನ್ನು ಹೇಳಬೇಕಾಗತ್ತೆ. ಅವರ ಅವಧಿ ಮುಗಿದಿದೆ, ಅನಿಲ್ ಚಳಿಗೇರಿಯವರ ಅವಧಿ. ಕಚೇರಿ ಖಾಲಿ ಮಾಡಿಕೊಡ್ಬೇಕಾಗಿದೆ ಬಾಡಿಗೆ. ಇಲ್ಲದೋದ್ರೆ ಕೆಲವೊಬ್ಬರು ಬಾಡಿಗೆಯೇ ಕೊಡಲ್ಲ ರಾಜಕಾರಣಿಗಳಿಗೆ, ಎಲ್ಲಿ ಖಾಲಿ ಮಾಡಲ್ಲ ಇವರು ಅಂತ ಹೇಳ್ತಾ ಅಂಥದ್ದನ್ನು ಮಾತನ್ನು ಉಳಿಸಿಕೊಂಡು ಖಾಲಿಯನ್ನು ಮಾಡಿದ್ದಾರೆ.
ಒಂದು ವಿಶೇಷ ಅಂತಂದರೆ ಹೊಯ್ಸಳ ವೃತ್ತ ಮತ್ತು ಅಂತ್ಯೋದಯ ಭವನ ಎರಡೂ ಕೂಡ ಒಂದು ರೀತಿಯ ರಾಜಕಾರಣದೊಳಗೆ ಇತಿಹಾಸದನ್ನು ನೆನಪನ್ನು ಮಾಡಿಕೊಡಬಹುದಾದಂತಹ ವೃತ್ತ ಮತ್ತು ಕಚೇರಿಯಾಗಿರಬಹುದು ಆಗಿದೆ ಅನ್ನುವಂಥದ್ದು. ಯಾಕೆ ಅಂತಂದರೆ ಯಶವಂತಪುರ ನಗರ ಮಂಡಲದ ಹೊಯ್ಸಳ ವೃತ್ತದ ಕಚೇರಿಗೆ ನಡ್ಡಾ ಅವರಿಂದ ಹಿಡಿದು, JP Nadda ಅವರಿಂದ ಹಿಡಿದು ಅನೇಕ ಘಟಾನುಘಟಿಗಳು ಭೇಟಿ ಕೊಟ್ಟಂಥದ್ದು. ಸೋಮಶೇಖರ್ ಅವರು BJP ಸೇರಿದ ಮೇಲೆ ಕೋವಿಡ್ ಸಂದರ್ಭದಲ್ಲಿ ಕೂಡ ಮೈಸೂರಿನಿಂದ ಬಂದು ಅಲ್ಲಿಯೇ ಕುಳಿತು ಅನೇಕ ಚರ್ಚೆಗಳನ್ನು ಮಾಡಿದಂಥದ್ದು. ಇಡೀ ಕ್ಷೇತ್ರದ ತರಕಾರಿಯನ್ನು ಹಂಚಿದ ಸಂದರ್ಭಗಳಿಗೆ ಅಲ್ಲಿಯೂ ಕೂಡ ಆಲೋಚನೆಯನ್ನು ಮಾಡಿದಂಥದ್ದು, ಮಾತುಕತೆಯನ್ನು ಮಾಡಿದಂಥದ್ದು, ಅವ್ರ ಜೊತೆಗೆ ಎಲ್ಲ ಕಾರ್ಯಕರ್ತರು ಘಟಾನುಘಟಿಗಳಿದ್ದಂಥದ್ದು, ಭಾಷಣಗಳ ಮೇಲೆ ಭಾಷಣಗಳು ನಡೆದಂಥದ್ದು ಒಂದು ಕಡೆಯಾದರೆ, ಇನ್ನೊಂದು ಏನು ಅಂತ್ಯೋದಯ ಭವನದ ಬೋರ್ಡ್ಗಳು ರಾರಾಜಿಸ್ತಾ ಇತ್ತು. ಸೋಮಶೇಖರ್ ಅವರ ಮುಖಕ್ಕೆ ಮಸಿ ಬಳಿದಂತಹ ಒಂದು ಇತಿಹಾಸವೂ ಕೂಡ ಅದೇ ಕಚೇರಿಯಲ್ಲಿ ನಡೆದಂಥದ್ದು. ಸೋಮಶೇಖರ್ ಅವರ ಪ್ರತಿಕೃತಿ ಅಥವಾ ಭಾವಚಿತ್ರವನ್ನು ದಹನ ಮಾಡಿದಂಥ ಹೊಯ್ಸಳ ವೃತ್ತದಲ್ಲಿಯೇ. ಅದೇ ಹೊಯ್ಸಳ ವೃತ್ತದೊಳಗೆ ಸೋಮಶೇಖರ್ ಅವರಿಗೆ ಬೆಳ್ಳಿಯ ಕಡಗವನ್ನು ಹಾಕಿ ಭಾಷಣವನ್ನು ಮಾಡಿಸಿದಂಥದ್ದು ಒಂದು ಭಾಗ. ಅದೇ ರೀತಿಯೊಳಗೆ ಸೋಮಶೇಖರ್ ಅವರು ಇನ್ನು 2 ತಿಂಗಳೊಳಗಾಗಿ ಮತ್ತೆ ನಾನು ಬರ್ತೇನೆ ಅಂತ್ಯೋದಯ ಭವನಕ್ಕೆ, ಅಲ್ಲಿ ನಾನು ಅಂತ್ಯ ಹಾಡಿ ಅಂತ ಹೇಳಿದಂಥದ್ದು. ಇವೆಲ್ಲ ಇತಿಹಾಸದೊಳಗೆ ನೆನಪು ಮಾಡಿಕೊಡಬಹುದಾದಂತಹ ಘಟನೆಗಳು ನಡೆದಂಥದ್ದು ಅಂತ್ಯೋದಯ ಭವನ ಹಾಗೂ ಹೊಯ್ಸಳ ವೃತ್ತ. ಈಗ ಸೋಮಶೇಖರ್ ಅವರು ಅಂತ್ಯೋದಯ ಭವನಕ್ಕೆ ಬರಲಿಕ್ಕೆ ಅವಕಾಶ ಇಲ್ಲ, ಅಂತ್ಯೋದಯ ಭವನ ಇಲ್ಲ, ಖಾಲಿಯಾಗಿದೆ. ಸೋಮಶೇಖರನ್ನು ಕರೆಸುವಂಥ ಅವಕಾಶ ಅನಿಲ್ ಚಳಿಗರಿಗಾಗಲಿ ಬೇರೆಯವ್ರಿಗಾಗಲಿ ಇಲ್ಲ, ಯಾಕಂದ್ರೆ ಅವರು ಪಾರ್ಟಿಯನ್ನು ವಿರೋಧ ಮಾಡಿಕೊಂಡಿದ್ದಾರೆ. ಮುಂದೆ ರಾಜಕಾರಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಯಾಕೆ ಅಂತಂದರೆ ಪಕ್ಷ ಬಿಡ್ತಾರೆ, ಪಕ್ಷದಲ್ಲಿರ್ತಾರೆ, ಪಕ್ಷಕ್ಕೆ ಹೋಗ್ಬೋದು, ಪಕ್ಷಕ್ಕೆ ಬರ್ಬೋದು. ಚುನಾವಣೆಗಳಲ್ಲಿ ಯಾರು ಯಾವಾಗ ಏನೇನಾಗುತ್ತೆ ಗೊತ್ತಿಲ್ಲ. ನೋಡಿದರೆ ಘಟಾನುಘಟಿಗಳು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ, ಭಾರತೀಯ ಜನತಾ ಪಕ್ಷ ಬಿಟ್ಟು ಮತ್ತೆ ಕಾಂಗ್ರೆಸ್ಗೆ ಹೋಗ್ತಾರೆ, ಕಾಂಗ್ರೆಸ್ಲಿದ್ದರು BJPಗೆ ಬರ್ತಾರೆ. ಯಾವುದೇ ತತ್ವ ಸಿದ್ಧಾಂತಕ್ಕಿಂತ ಕುರ್ಚಿಯ ವ್ಯಾಮೋಹ ಜಾಸ್ತಿ ಆದಾಗ ಯಾರು ಎಲ್ಲಿ ಬೇಕಾದರೂ ಹೋಗ್ಬೋದು, ಯಾರು ಎಲ್ಲಿ ಬೇಕಾದರೂ ಬರ್ಬೋದು. ಹಾಗಾಗಿ ಮತ್ತೇನು ಇತಿಹಾಸ ಆಗುತ್ತೋ ಗೊತ್ತಿಲ್ಲ. ಒಟ್ಟು ಅಂತ್ಯೋದಯ ಭವನಕ್ಕೆ ಅವರೂ ಬರಲಿಕ್ಕಾಗಲ್ಲ, ಇವರೂ ಕರೀಲಿಕ್ಕಾಗಲ್ಲ. ಒಂದು ಇತಿಹಾಸದ ಸೃಷ್ಟಿ ಅಂತ್ಯೋದಯ ಭವನದಿಂದ ಆಗಿದೆ, ಹೊಯ್ಸಳ ವೃತ್ತದಲ್ಲಾಗಿದೆ ರಾಜಕೀಯದ ಇತಿಹಾಸಗಳು ಅನ್ನುವಂಥದ್ದನ್ನು ನೆನಪನ್ನು ಮಾಡಿಕೊಡ್ತಾ, STS ರವರೇ, ನಿಮ್ಮ ನಿಲುವೇನು ಸ್ಪಷ್ಟಪಡಿಸಿ ಅನ್ನುವಂಥದ್ದು ಅನೇಕರ ಮನವಿ. ನಿಮ್ಮ ಬಗ್ಗೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಅನ್ನೋರು ಮೊನ್ನೆಯ ಚುನಾವಣೆಯೊಳಗೆ ಏನೇನು ಆಗಿದೆ ಅನ್ನುವಂಥದ್ದು ಜೂನ್ 4ಕ್ಕೆ ಗೊತ್ತಾಗಬೇಕಾಗತ್ತೆ. ಸೋಮಶೇಖರ್ ಅವರ ಮುಂದೆ ಜೈ ಅಂದಂಥವರ ಅವರ ಅನುಯಾಯಿಗಳ ಮತಗಳು ಏನಾಗಿದೆ, ಯಾವ ಬೂತ್ನಲ್ಲಿ ಎಷ್ಟು ಲೀಡ್ ಬರುತ್ತೆ, ಎಲ್ಲೆಲ್ಲಿ ಲೀಡ್ ಬರುತ್ತೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಶವಂತಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಲೀಡ, BJPಗೆ ಲೀಡ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಒಂದು ಹಂತದೊಳಗೆ ಕಾಂಗ್ರೆಸ್ಗೆ ಸ್ವಲ್ಪ ಪ್ರಮಾಣದ ಲೀಡ್ ಬರುತ್ತೆ ಅನ್ನೋಂಥದ್ರೆ, ಇನ್ನು ಕೆಲವೊಬ್ಬರು ಸದಾನಂದ ಗೌಡರಿಗೆ ಬಂದಂಥ 41,600 ಚಿಲ್ಲರೆ ಲೀಡೂ ಕೂಡ BJPಗೆ ಬರಲ್ಲ ಅನ್ನುವಂಥದ್ದು, ಇಲ್ಲ ಶೋಭಾ ಕರಂದ್ಲಾಜೆ 1 ಲಕ್ಷ ಲೀಡ್ ತೆಗೆದುಕೊಳ್ತಾರೆ ಅನ್ನುವಂಥ ಚರ್ಚೆಗಳಾಗ್ತಾ ಇದೆ.
ಶೋಭಾ ಕರಂದ್ಲಾಜೆ ಅವರು ಲೀಡ್ ಏನಾದ್ರು ತೆಗೆದುಕೊಂಡ್ರೆ ಸೋಮಶೇಖರ್ ಅವರ ಅನುಯಾಯಿಗಳು ಸೋಮಶೇಖರ್ ಅವರಿಗೆ ಎಲ್ಲೋ ಒಂದು ಕಡೆಗೆ ಮೋಸ ಮಾಡಿದ್ದಾರೆ ಅಂತ ಭಾವನೆನ, ಅಥವಾ ಇದು ರಾಷ್ಟ್ರೀಯ ಚುನಾವಣೆ ಜನ ತೀರ್ಮಾನ ಮಾಡಿದ್ದಾರೆ ಅಂತನ, ಅಥವಾ ಒಂದು ವೇಳೆ ಸೋಮಶೇಖರ್ ಅವರು ನಾನು ಕಳೆದ ಬಾರಿಗಿಂತ ಅತಿ ಹೆಚ್ಚಿನ ಮತವನ್ನು ಕಾಂಗ್ರೆಸ್ಗೆ ಕೊಡಿಸಿದ್ದೇನೆ, ಅಷ್ಟೇ ನನಗೆ ಬೇಕಾಗಿದ್ದು ಅಂತಾರ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ರಾಜಕೀಯದ ಗಿರಿಕಿ ಸುತ್ತುತ್ತಾ ಇದೆ, ಸುತ್ತುತ್ತಾ ಇದೆ, ಸುತ್ತುತ್ತಾ ಇದೆ. ಆ ಗಿರಿಕಿ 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 ಹೊಡೆದು ಸುಸ್ತಾಗಿ ಯಾರು ಬೀಳ್ತಾರೋ ಇಲ್ಲ ಗಿರಿಕಿ ಗಿರಿಕಿ ಹೊಡಿತಾನೆ ಇರುತ್ತೋ ಕಾದು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.